ಹ್ಞೂ आपलं योगाच्या
पहिले देवाचं देवाचं करून ए या ना सगळ्या आतमध्ये.
ಹ್ಞೂ ಮರಿಬೇಡ್ರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋ ಮತ್ತು ಖಂಡಿತ ಮರಿಬೇಡ್ರಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಆಗಲೇ ಹತ್ತು ಇಪ್ಪತ್ತಾತು. ಈಗ ಯೋಗ ಕ್ಲಾಸಿಂದ ಬಂದು ಹಂಗೆ ವ್ಲಾಗ ಶುರು ಮಾಡಿ ನೋಡ್ರಿ. ಆಲ್ಮೋಸ್ಟ್ ನನ್ನ ಮಾರ್ನಿಂಗ್ ರೂಟೀನೆಲ್ಲ ಮುಗ್ದತಿ, ತೋರಿಸ್ತೀನಿ ತಡ್ರಿ. ಎಲ್ಲ ಕೆಲಸ ಆಗೈತೆ ನೋಡ್ರಿ. ಆಲ್ಮೋಸ್ಟ್ ನಾನು ಮಾರ್ನಿಂಗ್ ರೂಟೀನೆಲ್ಲ ಮುಗಿಸ್ಕೊಂಡೇ ಹೋಗಿರ್ತೀನಿ ನೋಡ್ರಿ. ಹಾಲು ಬಂದವು, ಹಾಲು ಒಂದು ಕಾಯಕಿಡ್ಬೇಕು. ಸೊ ಹಾಲು ಕಾಯಕಿಡ್ತೀನಿ. ಇನ್ನು ತಿಂಡಿಗೆ ಅಂತಂದು ಹೇಳಿ ನಾನು ಮೆಂತ್ಯ ಪರೋಟ ಮಾಡಿದ್ದೆ ನೋಡಿರಿ. ನನ್ನ ಫ್ರಿಜ್ ಇನ್ನು ಮೆಂತ್ಯ ಪರೋಟದ್ದು ಫ್ರಿಜ್ ಬಾಗ್ಲು ಮೆಂತ್ಯ ಪರೋಟ ಹಿಟ್ಟು ಐತಿ. ನಾನು ತಿಂಡಿ ತಿನ್ಬೇಕು. ಬೆಳಗ್ಗೆ ಎಲ್ಲರಿಗೆ ಟಿಫಿನ್ನು ಮತ್ತು ನಮ್ಮ ಸಿದ್ದುಗೆ ಟಿಫಿನು, ಎಲ್ಲರಿಗೂ ಬ್ರೇಕ್ಫಾಸ್ಟಿಗೆ ಅಂತಂದ್ರೆ ಮೆಂತ್ಯ ಹಿಟ್ಟು ಮೆಂತ್ಯ ಸೊಪ್ಪಿನ ಪರೋಟ ಆಗಿತ್ತು. ನಾನು ಮಾಡ್ಕೊಂಡು ತಿನ್ಬೇಕಿನ್ನು. ಫ್ರಿಜ್ ಫ್ರಿಜ್ ಒಂದು ಸ್ವಲ್ಪ ಖಾಲಿ ಖಾಲಿ ಅನ್ಸಾಕತ್ತೆ ನೋಡ್ರಿ ಇವತ್ತು. ಆ್ಯಕ್ಚುಲಿ ತರಕಾರಿ ತರಬೇಕು. ಸೊ ಇಷ್ಟೆಲ್ಲ ಕೆಲಸ ಆಗೈತಿ. ಇನ್ನು ನಂದು ತಿಂಡಿ ಒಬ್ಬ ಇನ್ನು ಇಷ್ಟಂತೂ ಮಾರ್ನಿಂಗ್ ರೂಟೀನ್ ನೋಡ್ದದು ನೋಡ್ರಿ. ಇನ್ನು ನಾನು ಒಂದು ಸ್ವಲ್ಪ ಸ್ನಾನ ಮಾಡಿ ಫ್ರೆಶ್ ಆಗಿ ಇನ್ನು ತಿಂಡಿ ತಿಂತೀನಿ. ತಿಂಡಿ ತಿಂದಾದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಸಾರು ಮಾಡ್ತೀನಿ. ಇನ್ನು ಸಾಯಂಕಾಲಕ್ಕಂದ್ರೆ ನಮ್ದು ಇಲ್ಲೇ ಪ್ರತಿ ವರ್ಷದಂಗೆ ಈ ವರ್ಷವೂ ಹಳದಿ ಕುಂಕುಮ ಕಾರ್ಯಕ್ರಮ ಇಟ್ಕೊಂಡಿವಿ. ಸಂಕ್ರಾಂತಿಗೆ ನಾವೇನು ಪ್ರತಿ ವರ್ಷ ಇಟ್ಕೊತೀವಲ್ಲ, ಅರ್ಶಿನ ಕುಂಕುಮ ಕೊಟ್ಟು ಹೆಣ್ಮಕ್ಳಿಗೆ ಒಂದು ಗಿಫ್ಟ್ ಕೊಟ್ಟು ಎಳ್ಳು ಬೆಲ್ಲ ಕೊಡೋ ಕಾರ್ಯಕ್ರಮ ಅಂತ ಈ ಕಡೆ ಎಲ್ಲರೂ ಹೆಚ್ಚಾಗಿ ಮನ್ಯಾಗ ಅದೆಲ್ಲ ಮಾಡೇ ಮಾಡ್ತಾರೆ. ಸೊ ನಾನು ಫಸ್ಟ್ ಮನೆಗೆಲ್ಲ ಮಾಡ್ತಿದ್ವಿ, ಈಗೆಲ್ಲ ಸಂಘ ನಾವು ಓಪನ್ ಮಾಡಿವಲ್ಲ, ಹೀಗಾಗಿ ಏನು ಮಾಡ್ತೀವಿ ಅಂದ್ರೆ ಸಂಘದವರು ಎಲ್ಲರೂ ಸೇರಿಕೊಂಡು ಫುಲ್ ಸೊಸೈಟಿಗೆ ಕರೆದು ಬಿಡ್ತೀವಿ. ಸೊ ಅದು ಒಂಥರ ಎಲ್ಲರೂ ಮೀಟ್ ಆದಂಗೂ ಹಾಕವಿ ಮತ್ತು ಎಲ್ಲರೂ ಸೇರಿದಂಗೂ ಆಕತ್ತಲ್ಲ, ಕೆಳಗೆ ಒಂದು ಸ್ವಲ್ಪ ಟೈಮು ಸಿಕ್ಕಂಗೂ ಆಕತಿ ಎಲ್ಲ ಹೆಣ್ಮಕ್ಳಿಗೂ. ಹೀಗಾಗಿ ನಾವು ಏನು ಸಂಘದವ್ರು ಡಿಸೈಡ್ ಮಾಡೀವಿ ಅಂದ್ರೆ ಪ್ರತಿ ವರ್ಷ ನಾವು ಹಿಂಗೆ ಮಾಡ್ಕೊತ ಬರೋನು ಅಂತ ಡಿಸೈಡ್ ಮಾಡೀವಿ. ನೋಡೋಣ ಎಷ್ಟು ವರ್ಷ ಮಾಡ್ತೀವಿ. ಇದು ಸುಮಾರು ಮೂರನೇ ವರ್ಷನ ಅಂತ ಅಂದ್ಕೊಂಡಿನಿ ನಾನು. ಆದರೆ ಬಟ್ ನಾನು ವ್ಲಾಗ್ನಾಗ ಎಷ್ಟು ಸತಿ ಶೇರ್ ಮಾಡ್ಕೊಂಡಿನಿ ಗೊತ್ತಿಲ್ಲ. ಸೊ ಈ ವರ್ಷವೂ ಅದೇ ಮಾಡಾಕತ್ತೀವಿ. ನಾನು ಆಲ್ಮೋಸ್ಟ್ ನಾನು ಸಂಕ್ರಾಂತಿ ಹಿಂದಿನ ದಿನ ಏನು ಶಾಪಿಂಗ್ ಹೋಗಿದ್ವಲ್ಲ ಪಿಂಪ್ರಿ ಮಾರ್ಕೆಟಿದ್ದು ಒಂದು ಸಣ್ಣ ಕ್ಲಿಪ್ಸ್ ಹಾಕಿದ್ದೆ ನಾನು, ಹಿಂಗೆಲ್ಲ ತೊಗೊಂಬರ್ಬೇಕು ಅಂತಂದು ಹೇಳಿ. ಆಲ್ರೆಡಿ ನಾವು ಗಿಫ್ಟ್ ಎಲ್ಲ ತಂದು ಇನ್ನು ಸಾಯಂಕಾಲ ಸ್ನ್ಯಾಕ್ಸ್ ಏನು ಕೊಡಬೇಕು ಹೆಣ್ಮಕ್ಳಿಗೆ ಏನು ಎತ್ತು ಎಲ್ಲ ನಾವು ಹಾಲು ಪ್ಯಾಕೆಟ್ ಬಂದಿದ್ದು ತಡ್ರಿ. ಮತ್ತು ಹಾಲು ಮಾತಾಡ್ಕೋತ ಕೂತ್ನಿಂದ್ರೆ ಹಾಲ ಮರ್ತು ಬಿಡ್ತೀನಿ ನಾನು. ಹಾಂ, ಏನಕ್ಕಾದಿಲ್ಲ.
ಇನ್ನು ಸಾಯಂಕಾಲ ಗಿಫ್ಟ್ ಏನು ಕೊಡಬೇಕು ಏನು ಎತ್ತ ಎಲ್ಲ ನಾವು ಮೊದಲೇ ಡಿಸೈಡ್ ಮಾಡಿದ್ವಲ್ಲ, ತಂದು ಇಟ್ಕೊಂಡ್ವಿ. ಜ್ಯೋತಿ ಮನ್ಯಾಗ ಅದಾವು. ಸೊ ಅವತ್ತು ಏನು ಗಿಫ್ಟ್ ತೊಗೊಂಡ್ವಲ್ಲ ಅದನ್ನ ಇವತ್ತು ತೋರಿಸ್ತೀನಿ ಸಾಯಂಕಾಲ ಬ್ಲಾಗ್ನಾಗ. ಮತ್ತು ಇನ್ನು ಹೆಣ್ಮಕ್ಳಿಗೆ ಸ್ನ್ಯಾಕ್ಸ್ ಒಂದು ಸ್ವಲ್ಪ ತಿಂಡಿ ಥರ ಸ್ನ್ಯಾಕ್ಸ್ ಇಟ್ಟಿರ್ತೀವಿ ಏನಾದರೂ. ಈ ವರ್ಷನೂ ನಾವು ಸಮೋಸನ ಇಟ್ಟಿವಿ. ಹೋದ ವರ್ಷ ಸಮೋಸನ ತೊಗೊಂಬಂದಿದ್ವಿ. ಅಚ್ಚ ವರ್ಷನ ಮೋಸ್ಟ್ಲಿ ನಾವು ಬೇಲ್ ಮಾಡಿದ್ವಿ. ಈ ವರ್ಷನೂ ಸಮೋಸನ ಇಟ್ಕೊಂಡಿವಿ. ಯಾಕಂದರೆ ಹೆಣ್ಮಕ್ಳು ನಾವೇನು ಸಂಘ ಮಾಡ್ಕೊಂಡಿವಲ್ಲ ಅವರೆಲ್ಲ ಸೇರಿ ಮಾಡ್ತೀವಿ. ಪ್ರ ಪರ್ಸ್ನಲ್ ಹೆಂಗೆ ಮಾಡ್ಬೇಕಂದ್ರೆ ಒಬ್ಬೊಬ್ಬರೇ ಮಾಡ್ಬೇಕಂದ್ರೆ ನಾವು ಅವ್ರನ್ನ ಕರೆಯೋದಾಕತಿ, ಮತ್ತು ಅವರು ನಮ್ಮನ್ನು ಹಿಂಗೆ ಕರೆಯೋದಾಕತಿ ಅಂತಂದು ನಾವು ಏನು ಡಿಸೈಡ್ ಮಾಡೀವಿ ಅಂದ್ರೆ ಸಂಘದವ್ರು ಎಲ್ಲರೂ ಸೇರಿಕೊಂಡು ನಾವು ಪೂರ್ತಿ ಎಲ್ಲ ಸೊಸೈಟಿ ಜನರಿಗೆ ಕರೆದ್ರಾತು ಹೆಣ್ಮಕ್ಳಿಗೆ ಅಂತಂದು ನಾವು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಅದೇ ಥರ ಪ್ರತಿ ವರ್ಷವೂ ಮಾಡ್ಕೋತ ಬರಾಕತ್ತೀವಿ. ನೋಡೋಣ ಎಷ್ಟು ವರ್ಷ ಮಾಡ್ತೀವಿ ಗೊತ್ತಿಲ್ಲ, ಮಾಡಿದಾಗೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಇದು ಮೂರನೇ ವರ್ಷ ಇದು. ಸೊ ಪ್ರತಿ ವರ್ಷದಂಗೆ ಈ ವರ್ಷ ಎಲ್ಲ ಗಿಫ್ಟ್ ಅರೇಂಜ್ ಮಾಡಿಟ್ಟಿವಿ. ಮತ್ತು ಆಲ್ರೆಡಿ ಆಗಲೇ ಯೋಗಕ್ಕೆ ಹೋಗಿದ್ವಲ್ಲ, ಆವಾಗ ಎಲ್ಲ ಡಿಸೈಡ್ ಆಗಿತ್ತು. ಮೊದಲೇ ಎಲ್ಲ ನಾವು ಪಿಂಪ್ರಿ ಮಾರ್ಕೆಟಿಗೆ ಅವತ್ತು ಹೋಗಿದ್ವಲ್ಲ, ಸೊ ಅಲ್ಲೇ ನಾವು ಮತ್ತೆಲ್ಲ ಸಮೋಸ ಎಲ್ಲ ಟೇಸ್ಟ್ ಮಾಡಿ ಮತ್ತೆಲ್ಲ ಆರ್ಡ್ರ್ ಕೊಡ್ತೀವಿ ಅಂತಲೇ ಹೇಳಿ ಬಂದಿದ್ವಿ. ಯಾಕಂದ್ರೆ ಈ ಸತಿ ಮಾತು ನೋಡಿರಿ ರೇಟೂ ಸ್ವಲ್ಪ ಜಾಸ್ತಿ ಆಗೈತಿ. ಹೋದ ವರ್ಷ ಕಡಿಮೆ ಇತ್ತು, ಆಗಲೇ ವರ್ಷಕ್ಕೆ ವರ್ಷ ಫುಡ್ಡಿನ ರೇಟು ಇಷ್ಟು ಜಾಸ್ತಿ ಆಗದಂದ್ರೆ ಮತ್ತೊಂದು ನಾಲ್ಕೈದು ರೂಪಾಯಿ ಜಾಸ್ತಿನೇ ಆಯ್ತು, ಪರವಾಗಿಲ್ಲ. ಮತ್ತು ಅಂದ್ರೆ ಟೇಸ್ಟ್ ಇರ್ತೈತೆ ಅಲ್ಲಿ, ಚಲೋ ಇರ್ತೈತಿ. ಹೀಗಾಗಿ ಮತ್ತು ಸಮೋಸನ ನಾವು ಆರ್ಡ್ರ್ ಮಾಡಿದ್ವಿ. ಯಾಕಂದ್ರೆ ಸಾಯಂಕಾಲ ಎಲ್ಲರೂ ನಾವು ರೆಡಿಯಾಗಿ ಹೋಗಿರ್ತೀವಲ್ಲ ರೀ, ಏನಾರ ಮಾಡೋದು ಅಂದರೆ ಎಲ್ಲ ಬ್ಯುಸಿ ಆಗಿಬಿಡ್ತೀವಿ ಅಲ್ಲಿ. ಯಾಕಂದರೆ ಹೆಣ್ಮಕ್ಳು ಎಲ್ಲ ಸೇರಿದ್ರೆ ಗೊತ್ತಲ್ಲ, ಅರ್ಶಿನ ಕುಂಕುಮ ಕೊಡೋದು, ಎಳ್ಳು ಕೊಡೋದು, ಗಿಫ್ಟ್ ಕೊಡೋದು, ಮಾತಾಡೋದು, ಮತ್ತು ಸ್ವಲ್ಪ ಫೋಟೋ ಅದು ಇದು ಅಂತ ಏನರ ಇದ್ದೇ ಇರ್ತಲ್ಲ ಹೆಣ್ಮಕ್ಳದ್ದು. ಹೀಗಾಗಿ ಮಾಡ್ಕೋತ ಕೂಡೋದು ಬೇಡ ಅಂತಂದು ಹೇಳಿ ನಾವು ಹೊರಗಿಂದನೇ ಆರ್ಡ್ರ್ ಮಾಡಿರ್ತೀವಿ ಪ್ರತಿ ವರ್ಷವೂ. ಹಾಗೆ ಈ ವರ್ಷವೂ ಮಾಡಿದ್ವಿ, ಸಮೋಸಾನ ಆರ್ಡ್ರ್ ಮಾಡಿದ್ವಿ. ಮತ್ತು ಗಿಫ್ಟ್ ನಿಮ್ಗೆ ಸಾಯಂಕಾಲ ತೋರಿಸ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಅದಾವೆ ಗಿಫ್ಟ್ ಈ ವರ್ಷವೂ. ಸೊ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿವಿ. ನಾನು ಒಂದು ಸ್ವಲ್ಪ ಸ್ನಾನ ಮಾಡಿ ಪರೋಟ ತಿಂದು ಅನ್ನ ಸಾರು ಮಾಡಿ ಒಂದು ಗಂಟೆಗೆ ನಾವು ಕೆಳಗಡೆ ರಂಗೋಲಿ ಹಾಕಕ್ಕೆ ಹೋಗ್ಬೇಕು. ಹೀಗಾಗಿ ನಾನು ಈಗ ಸ್ವಲ್ಪ ಬ್ಲಾಗ ಶುರು ಮಾಡಿ ನೋಡಿರಿ. ಯಾಕಂದ್ರೆ ಗೊತ್ತು ಸ್ವಲ್ಪ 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 ನಾನು ಕ್ಲಿಪ್ಸ್ ಎಲ್ಲ ತೊಗೊಂಡು ಶೇರ್ ಮಾಡ್ಕೋಬೇಕಲ್ಲ, ಹೀಗಾಗಿ ಸಂಜೆ ಮುಂದೆ ನೋಡ್ತೀನಿ ಎಷ್ಟೆಷ್ಟು ಆಕತಿ ಅಷ್ಟಷ್ಟು ನಾನು. ಇನ್ನೊಂದಲ್ಲಿ ಗುಡಿ ಹತ್ರ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಏನಾಗ್ತದೆ ಅಂದರೆ ಯಾರ ವಿಡಿಯೋ ತೆಗಿಯಾಕಿರ್ಬೇಕು ರೀ ಮೇನ್ ಅಂದ್ರೆ ಚಲೋ ಅನಿಸುತ್ತೆ. ಈಗ ನಾವು ಅರ್ಶಿನ ಕುಂಕುಮ ಕೊಡ್ಬೋದು, ಇನ್ನೊಬ್ಬರು ತೆಗಿತಾರೆ, ಇನ್ನೊಬ್ಬರು ಅರ್ಶಿನ ಕುಂಕುಮ ಕೊಡ್ಬೇಕಾದ್ರೆ ನಾವು ತೆಗಿತೀವಿ. ಈ ರೀತಿ ಎಲ್ಲ ಮಾಡ್ತಿರ್ತೀವಿ. ಆದಷ್ಟು ನಾನು ವ್ಲಾಗ್ ಶೇರ್ ಮಾಡ್ಕೊಳಕ್ಕೆ ಆ ಪ್ರಯತ್ನ ಮಾಡ್ತೀನಿ. ನೋಡೋಣ ಇವತ್ತಿನ ವ್ಲಾಗ್ ಹೆಂಗೆ ಹೆಂಗೆ ಹೋಗ್ತೈತಿ ಮತ್ತು ಏನು ಎಂಥ ರಂಗೋಲಿ ಹಾಕ್ತೀವಿ ಏನು ಎತ್ತ ಅಂತ ಹೋಗ್ತಾ ಹೋಗ್ತಾ ಅಂತೂ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಜಸ್ಟ್ ಈಗ ಸ್ನಾನ ಮಾಡಿ ಫ್ರೆಶ್ ಆಗಿ ನಾನು ಫಸ್ಟ್ ಪರೋಟ ತಿಂತೀವಿ, ಆಮೇಲೆ ಅನ್ನ ಸಾರು ಮಾಡಿ ಡೈರೆಕ್ಟ್ ಒಂದು ಗಂಟೆಗೆ ಇಷ್ಟೆಲ್ಲ ಮುಗ್ಸೋಕೆ ನನಗೂ ಹನ್ನೆರಡು ಗಂಟೆ ಆಗೇ ಬಿಡ್ತೈತೆ ರೀ. ಹೀಗಾಗಿ ಪಟ್ನ ನಾನು ವ್ಲಾಗ್ ಶುರು ಮಾಡಿದ್ನಿ ಅಂದ್ರೆ ಇವತ್ತಿನ ವ್ಲಾಗ್ನಾಗ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳಕ್ಕೆ ಅನುಕೂಲ ಆಕತಿ ಅಂಥೇಳಿ ಜಸ್ಟ್ ವ್ಲಾಗ ಶುರು ಮಾಡೀನಿ. ಪಟ್ನ ಹೋಗಿ ಸ್ನಾನ ಮಾಡಿ ಮತ್ತು ಬ್ರೇಕ್ಫಾಸ್ಟ್ ಅದು ಎಲ್ಲ ಮಾಡಿ ಕೆಳಗಡೆ ಹೋಗ್ತೀನಿ. ಮತ್ತು ಅವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ.
ಮತ್ತು ಮಧ್ಯಾಹ್ನ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಒಂದು ಗಂಟೆ ಮೇಲೆನೇ ಆಗಿತ್ತು. ಎಲ್ಲರೂ ಬರೋಷ್ಟೊತ್ತಿಗೆ ಅಂದ್ರೆ ಟೈಮನ್ನ ಆಗಿತ್ತು ನೋಡಿರಿ. ಹಂಗೆ ರಂಗೋಲಿ ಯಾವ ಡಿಸೈನು ಏನು ಮೊದಲು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಹೀಗಾಗಿ ಮೊಬೈಲ್ನಾಗೆಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ರಲ್ಲ, ಹೀಗಾಗಿ ಅದನ್ನು ನೋಡಿಕೊಂಡು ಹಾಕೋದು ಅಷ್ಟೇ ಇತ್ತು. ಆದ್ರೆ ಒಬ್ರಿಗಿಂತ ಇಬ್ಬರು ಲೇಸು ಅಂತಾರಲ್ರಿ, ಮತ್ತು ಹಿಂಗೆ ಏನಾದರೂ ನಾವು ಈ ಔಟ್ಲೈನ್ ಹಾಕಬೇಕಾದ್ರೆ ಮತ್ತು ಯಾವ ಡಿಸೈನ್, ಯಾವ ಕಲರ್ ಕಾಂಬಿನೇಷನ್, ಆ ಥರ ಎಲ್ಲ ಇದನ್ನು ಮಾಡಿಕೊಂಡು ಮಾತಾಡಿಕೊಂಡು ಹಾಕಿದ್ರೆ ಅದು ಒಂದು ಚಲೋ ಅನ್ನಿಸ್ತದಲ್ಲ. ಹೀಗಾಗಿ ಒಂದು ನಾಲ್ಕೈದು ಜನ ನಾವು ಯಾರು ಫ್ರೀ ಇದ್ವಲ್ಲ, ಹೀಗಾಗಿ ಬಂದು ಕಂಪ್ಲೀಟ್ ಮಾಡಿದ್ರು ನೋಡಿರಿ. ನಾವೆಲ್ಲ ರಂಗೋಲಿ ಎಲ್ಲ ಮತ್ತು ಕಲರ್ ಕಲರ್ ಎಲ್ಲ ಫಿಲ್ ಮಾಡೋದು ಅದು ಮಾಡಿದ್ದು, ಮತ್ತು ಹೊರ ಸೈಡಿಗೆಲ್ಲ ರಂಗೋಲಿ ಹಾಕೋದು ಮತ್ತು ಸ್ಟೆಪ್ಪಿನ ಮುಂದೆಲ್ಲ ಹಾಕೋದು ಮಾಡಿ ರಂಗೋಲಿ ಕಂಪ್ಲೀಟ್ ಮಾಡಿದ್ವಿ ನೋಡಿರಿ. ಇಷ್ಟು ಮಾಡೋಷ್ಟೊತ್ತಿಗೆ ಅಂದ್ರೆ ಸುಮಾರು ಒಂದು ಎರಡರಿಂದ ಎರಡೂವರೆ ತಾಸು ಆಯ್ತು ನೋಡಿರಿ. ಮತ್ತು ನಾವು ಮನೆಗೆ ಬರೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಯ್ತು. ಯಾಕಂದರೆ ಡಿಸೈನ್ ನೋಡಿಕೊಂಡು ಮತ್ತು ಆ ಆ ಕಡೆದೆಲ್ಲ ಇದನ್ನು ಮಾಡಿಕೊಂಡು ಫುಲ್ ಎಲ್ಲ ಮಾಡೋಷ್ಟೊತ್ತಿಗೆ ಅಂದ್ರೆ ಟೈಮ್ ಆಯ್ತು. ಅದಾದಮೇಲೆ ಮತ್ತೆ ಮೇಲೆ ಹೋಗಿ ಮತ್ತು ಸಾಯಂಕಾಲದ ಒಂದು ಸ್ವಲ್ಪ ಎಲ್ಲ ಕೆಲಸ ಮಾಡಿಟ್ಟು ಮತ್ತೆ ನಾವು ಕೆಳಗಡೆ ಬಂದೀವಿ ನೋಡಿರಿ. ಆರು ಗಂಟೆಗೆ ಟೈಮ್ ಹೇಳಿದ್ವಿ, ಬಟ್ ಎಲ್ಲರೂ ಬರೋಷ್ಟೊತ್ತಿಗೆ ಅಂದ್ರೆ ಆರೂವರೆ ಆಗತ್ತಲ್ಲ ರೀ. ಹೀಗಾಗಿ ಮೊದಲೇ ನಾವು ಗಣಪತಿ ದೇವಸ್ಥಾನ ಐತಲ್ಲ ರೀ ನಮ್ಮ ಸೊಸೈಟಿ ಒಳಗೆ, ಹೀಗಾಗಿ ಅಲ್ಲಿಗೆ ಫಸ್ಟ್ ನಾವು ಆರತಿ ಮಾಡಿ ಸಿಂಪಲ್ಲಾಗಿ ಮತ್ತು ನಾವೇನು ಸಮೋಸ ಆರ್ಡ್ರ್ ಮಾಡಿದ್ವಲ್ಲ ಒಂದು ನೈವೇದ್ಯ ನೈವೇದ್ಯಕ್ಕೆ ಅಂತಂದು ಹೇಳಿ ಗಣಪತಿಗಿಟ್ಟು ಮುಂದೆಲ್ಲ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡೋಕೆ ಶುರು ಮಾಡಿದ್ವಿ. ನಾವು ಮ್ಯೂಸಿಕ್ ಇರೋದ್ರಿಂದ ನಾನು ಇಲ್ಲಿ ವಾಯ್ಸ್ ಕೊಡೋಕತ್ತೀನಿ. ಮತ್ತು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಸ್ ನಾನು ಇಲ್ಲಿ ತೊಗೊಳಕ್ಕೆ ಹೋಗಿಲ್ಲ ರೀ, ಯಾಕಂದ್ರೆ ಕತ್ಲು ಕತ್ಲನ ಅನ್ಸಾಕತ್ತಿತ್ತು. ಹೀಗಾಗಿ ನಾನು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಏನು ಹೋಗಲಿಲ್ಲ. ಮಾತ್ರ ಕಾರ್ಯಕ್ರಮ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ನೀವು ಹೋದ ವರ್ಷವೂ ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಹೋದ ವರ್ಷದ್ದನ್ನೆಲ್ಲ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡಿನಿ ಯಾವ ರೀತಿ ಮಾಡ್ತೀವಿ. ಇದಾದಮೇಲೆ ಮತ್ತೆ ಗಣೇಶ ಜಯಂತಿ ಬರುತ್ತಲ್ಲ ರೀ, ಅದನ್ನು ಎಲ್ಲ ಶೇರ್ ಮಾಡ್ಕೋತೀನಿ. ಒಟ್ಟಿನಲ್ಲಿ ನಮ್ಮ ಸೊಸೈಟಿ ಒಳಗೆ ನಾವು ಏನಾದರೂ ಲೇಡೀಸ್ ಎಲ್ಲ ಫಂಕ್ಷನ್ ಮಾಡಿದ್ವಿ ಅಂದರೆ ಎಲ್ಲ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಹಂಗೆ ರಂಗೋಲಿ ಎಷ್ಟು ಚೆಂದಾಗಿತ್ತಂದ್ರೆ ಖರೆ ಹೇಳ್ಬೇಕಂದ್ರೆ ಎಲ್ಲರೂ ಹೊಗಳಿದ್ರು. ಅದ್ರ ಮುಂದೆನೇ ಒಂದು ಫೋಟೋ ತಗೊಂಡ್ವಿ. ಮತ್ತು ಅದಾದಮೇಲೆ ಗಣಪತಿ ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡಿ ಸಾಯಂಕಾಲ ಆರತಿ ಮಾಡಿ, ಮೇನ್ ಅಂದ್ರೆ ಹಬ್ಬ ಆಯ್ತು ಮತ್ತು ಯಾವುದೋ ಫಂಕ್ಷನ್ ಆಯ್ತು ಹೆಣ್ಮಕ್ಳಿಗೆ ಅಂದ್ರೆ ಈ ಫೋಟೋ ಶೂಟು ಮತ್ತು ಒಂದಿಷ್ಟು ವಿಡಿಯೋ ತೊಗೊಳೋದಂತೂ ಭಾಳ ಒಂದು ಹುಚ್ಚಿರ್ತೈತಲ್ಲ ರೀ. ಹೀಗಾಗಿ ಅವನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ಫೋಟೋ ಅಂದ್ರೆ ಅವು ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಬಂದು ನೋಡಿರಿ. ಮತ್ತು ಇನ್ನು ಕಾರ್ಯಕ್ರಮನೂ ಅಷ್ಟೇ ಮಸ್ತ್ ಆಯ್ತು. ಸುಮಾರು ಒಂದು ಎಂಟೂವರೆ ತನಕ ನಾವೆಲ್ಲ ಕಾರ್ಯಕ್ರಮ ಮುಗಿಸಿದ್ವಿ. ಪ್ರತಿ ವರ್ಷದಂಗೆ ಈ ವರ್ಷನೂ ಎಲ್ಲ ಶೇರ್ ಮಾಡ್ಕೊಂಡು ಹೋಪ್ಸೋ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. Thank you, bye.